ನಮ್ಮ ಹೊಂಬೇಗೌಡರ ಅಧ್ಯಕ್ಷತೆಯಲ್ಲಿ ನೂತನವಾಗಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಹೋಬಳಿ ಅಧ್ಯಕ್ಷರು, ಉಪಾಧ್ಯಕ್ಷರುಗಳನ್ನ ಆಯ್ಕೆ ಮಾಡಬೇಕು ಅಂತ ಹದಿನೇಳನೇ ತಾರೀಕೆ ನಾವು ಒಂದು ಮೀಟಿಂಗ್ ಕರೆದಿದ್ದು. ಮೋನಣ್ಣ ಕರಿ, ಮೋನಣ್ಣ ಕರಿ. ಅದು ಆ ಮೀಟಿಂಗಲ್ಲಿ ಎಲ್ಲ ಬಂದು ಒಂದು ಇಪ್ಪತ್ತೈದು ಜನ, ನಾವು ಯಾರನ್ನೂ ಕರೆದಿತ್ತಿಲ್ಲ, ಯಾಕಂದ್ರೆ ಅವರೇ ಬರಲಿ ಏನು ಮಾಡ್ತಾರೆ ಅಂತ ಹೇಳ್ಬಿಟ್ಟು ಈಗ ಅಂತ ಹೇಳ್ಬಿಟ್ಟು ಕರೆದಿದ್ದು. ಒಂದು ಇಪ್ಪತ್ತೈದು ಜನ ಇದ್ದ ಅವತ್ತು. ಇಪ್ಪತ್ತೈದು ಜನದಲ್ಲೂ ಅವರವ್ರ ಅಭಿಪ್ರಾಯ ಕೇಳಿದಂಗೆ, ನಮ್ಮ ಅಧ್ಯಕ್ಷ ಹೇಳ್ದಂಗೆ ಅವ್ರವ್ರ ಅಭಿಪ್ರಾಯ ಕೇಳಿದಾಗ ಯಾರೂ ಏನು ಹೇಳಲಿಲ್ಲ. ಈ ಸಂಘಟನೆ ಏನಿದೆ ಇವತ್ತು ಹಳೇದೇನಿದೆ ಅದನ್ನ ಪುನರ್ರಚನೆ ಮಾಡಿ ಇವತ್ತು ಎಲ್ಲೆಲ್ಲ ಕಮಿಟಿನ ಡಿಸಾಲ್ವ್ ಮಾಡಿಬಿಟ್ಟು ಹೊಸ ಕಮಿಟಿನ ರಚನೆ ಮಾಡಿ ಅಂತ ಎಲ್ಲ ತೀರ್ಮಾನ ಹೇಳಿದ್ರು. ಅದರಲ್ಲೂ ಒಂದು ಮೂರ್ನಾಲ್ಕು ಜನ ಇದ್ದರು ಏನು ಮಾಡಿದ್ರು, ಯಾರ್ಯಾರು ಆಕಾಂಕ್ಷಿಗಳಿದ್ರು ಹೇಳಿ ಅಂತ ಕೇಳಿದ್ರು. ನಾನು ಆದಿಯಾಗಿ ಯಾರೂ ಹೇಳಲಿಲ್ಲ ಅವತ್ತು, ಯಾರು ಮಾಡಲಿ ಅಂತ ಹೇಳ್ಬಿಟ್ಟು ಅವ್ರಿಗೆ ಬಿಟ್ಟಿದ್ದು. ಯಾರೂ ಹೇಳ್ದೆ ಇದ್ದಾಗ ಒಂದು ಎರಡು ಮೂರು ಜನ ನಿಮ್ಮ ಅಭಿಪ್ರಾಯ ಏನಾದ್ರು ಹೇಳ್ರಪ್ಪ ಅಂತ ಒಂದ್ ಕಡೆಯಿಂದ ಸ್ಟಾರ್ಟ್ ಮಾಡಿದಾಗ ಇವರಿಂದಲೇ ಸ್ಟಾರ್ಟ್ ಆಯಿತು, ಇವರಿಗೆ ಬಂತು, ಇವರಿಂದ ಎಲ್ಲರಿಗೂ ಬಂತು. ಎಲ್ಲ ಬಂದಾಗ ನನ್ನ ಹೆಸರು ಹೇಳಿದ್ರು. ಇವತ್ತೇನು ಯಾರು ಯೋಗಣ್ಣರು, ಆಮೇಲೆ ರವಿ ಅವರು, ಆಮೇಲೆ ನಮ್ಮ ಜಗದೀಶ್ ಅವರು, ಇವ್ರು ನಾಲ್ಕು ಜನ, ವೀರೇಂದ್ರ ನಾಲ್ಕು ಜನ ಏನು ಬಂದಿಲ್ಲ. ಮಂಜೇಗೌಡರು ಮಂಜೇಗೌಡರು ಇದ್ರು ಅವತ್ತು, ಸೈನ್ ಹಾಕಿದ್ದಾರೆ. ಇವ್ರು ನಾಲ್ಕು ಜನ ಅವತ್ತು ಇದೇ ತರ ಕೊಯ್ರು ಹಾಕಿದ್ರು. ಅವ್ರಿಗೇನು ದೋಷ ಏನು ಏನು ಅಂತ ಗೊತ್ತಿಲ್ಲ. ಯಾಕೆಂದ್ರೆ ಅವ್ರ ಜೊತೆ ನಾವು ಹತ್ತು ಹದಿನೈದು ನಮ್ಮ ಅಪ್ಪನ ಕಾಲದಿಂದ ಅವ್ರನ್ನ ಬೆಳೆಸ್ಕೊಂಬಂದವ್ರೆ. ಈ ತಾಲೂಕಿನ ಜನತೆ ಎಲ್ಲ ಬೆಳೆಸ್ಕೊಂಬಂದ್ವಿ. ಅವ್ರಿಗೇನು ಎಲ್ಲಿ ತೊಂದರೆ ಆಗೈತೆ ಏನು ಅಂತ ಗೊತ್ತಿಲ್ಲ. ನಮ್ಮ ಅಧ್ಯಕ್ಷ ಹೇಳ್ದಂಗೆ ಅವರು ಭ್ರಷ್ಟಾಚಾರದಲ್ಲಿ ಮುಳುಗಿದ್ರು, ನಾವೇನು ಅವ್ರೇನು ಯಾವುದೂ ಇಲ್ಲ. ನಾವು ನಮ್ಮ ಒಳಗೆ ಗುರುತಿಸ್ಕೊಂಡು ಒಳಗೆ ಚರ್ಚೆ ಮಾಡಿದೀವಿ ಹೊರತು ಎಲ್ಲೂ ಏನು ಪಬ್ಲಿಕ್ಕಿಗೆ ಹೋಗಿಲ್ಲ. ಅವರು ನಮ್ಮನ್ನ ರಾಂಗ್ ಮಾಡಿದಾಗ ಮಾತ್ರ ನಾವು ರಾಂಗಾಗಿ ತಿರುಗಿದೀವಿ ಹೊರತು ನಾವು ಸಮಾಧಾನದಲ್ಲೇ ಇದ್ದಿದ್ದೀವಿ. ಅವ್ರಿಗೆ ಏನೋ ಒಂದು ಏನು ಅಂತ ಗೊತ್ತಿಲ್ಲ. ಹುಚ್ಚಪ್ಪನವರ ಹೆಸರನ್ನ ಮಾತ್ರ ಹೇಳ್ತಾರೆ. ಅವ್ರ ಹೆಸರಲ್ಲಿ ಬೆಳೆದವ್ರೆ, ಬೆಳೆದು ಭ್ರಷ್ಟಾಚಾರವನ್ನ ಮಾಡಿದಾರೆ. ಅವ್ರೇನು ನಮ್ಮ ಅಣ್ಣ ಹೇಳಂಗೆ ಭ್ರಷ್ಟಾಚಾರ ಮಾಡಿರೋದಕ್ಕೆ ಅವ್ರು ತೆಗೆದಾಕಿ ನಾವು ನಮ್ಮ ಹೊಂಬೇಗೌಡರನ್ನ ಅಧ್ಯಕ್ಷ ಮಾಡಿದ್ದು. ನಾವು ಯೋಗಣ್ಣನೇ ಇರಲಿ ಅಂತ ಕಂಟಿನ್ಯೂ ಮಾಡಿದ್ದು. ನಾವೇನು ನಾವು ಯಾವ ಪದವಿಗೂ ಬೇಕು ಅಂತ ಹೋದಾರಲ್ಲ. ಜನ ಕೇಳಿದಾಗ ನನ್ನನ್ನು ಆಯ್ಕೆ ಮಾಡಿದಾಗ ಅದನ್ನು ಉಳಿಸ್ಕೋಬೇಕು. ಯಾಕಂದ್ರೆ ಈ ತಾಲೂಕಲ್ಲಿ ನಮ್ಮ ಅಪ್ಪ ಉಳಿಸಿದೆ, ಅದನ್ನ ನಾನು ಉಳಿಸ್ಬೇಕು. ನಾನೇನು ಅಧ್ಯಕ್ಷ ಆಗ್ಬೇಕು ಅಂತ ಬಂದನಲ್ಲ, ಇಲ್ಲಿ ಬಣ ಮಾಡ್ಬೇಕು ಅಂತ ಬಂದನಲ್ಲ. ಎಷ್ಟೇ ಬಣ ಇರಲಿ ಏನೇ ಇರಲಿ, ಇವತ್ತು ರೈತ ಸಂಘದಲ್ಲಿ ನಾನು ಹೇಳ್ತಾ ಇದ್ದೀನಿ, ಇರೋದೇ ಕರ್ನಾಟಕ ರಾಜ್ಯ ರೈತ ಸಂಘ ಸಾಮೂಹಿಕದಲ್ಲಿ ಒಂದೇ ಬಣ. ಅದು ಯಾರೇ ಬರಲಿ ನೀವು ನನ್ನ ಜೊತೆ ಇರಬೇಕು. ಯಾಕೆಂದ್ರೆ ಇಲ್ಲಿ ಎಲ್ಲ ಮಾತಾಡಿದ್ರು ಭ್ರಷ್ಟಾಚಾರ ಮುಕ್ತವಾಗಿದ್ದೀವಿ ನಾವು. ಯಾರ ಹತ್ರಲ್ಲೂ ಕಾಫಿ ಕುಡಿಯಲ್ಲ, ಯಾರ ಹತ್ರಲ್ಲೂ ದುಡ್ಡು ಎತ್ತಿಲ್ಲ. ಇಲ್ಲಿ ಎಷ್ಟು ಜನ ಇದ್ದೀರಿ, ನಿಮ್ಮ ಆತ್ಮಸಾಕ್ಷಿ ಹೇಳಿ ನನಗೆ ದುಡ್ಡು ಎಷ್ಟೆಷ್ಟು ಕೊಡಕ್ಕೆ ಬಂದಿದ್ದೀರಿ ಅಂತ. ನಾನು ಯಾರ ತಲೂ ದುಡ್ಡು ಇಸ್ಕೊಂಡಿಲ್ಲ. ಸಾವಿರಾರು ಉದಾಹರಣೆಗಳು ಇಲ್ಲಿ. ನಾವೇನು ಹೋರಾಟ ಮಾ ಹಿಂಗೆ ಕೂತಿಲ್ಲ. ನಮ್ಮೆಲ್ಲ ಇಲ್ಲಿ ಜಿ ದೊಡ್ಡಗಾವನಹಳ್ಳಿಯವ್ರು ಬಂದವರು, ನಮ್ಮ ತಹಸೀಲ್ದಾರರು ಅವ್ರಿಗೆ ಜಮೀನನ್ನು ಬುಡ್ಸಕ್ಕೆ ಅಂತ ಹೋಗಿದ್ರು. ಅವ್ರು ಆಲ್ರೆಡಿ ಪಾಪ ನಮಗೂ ಗೊತ್ತಿಲ್ಲ. ಸಣ್ಣಸ್ವಾಮಿ ಅವರು ನೋಡಿ, ಸಣ್ಣಸ್ವಾಮಿ ಅವರ ಜಮೀನನ್ನ ಅವರು ಎಪ್ಪತ್ತೆರಡರಲ್ಲಿ ಇಂದಿರಾ ಗಾಂಧಿ ಪೀರಿಯಡಲ್ಲಿ ಉಳುವ ಮನೆ ಭೂಮಿಯ ಒಡೆಯ ಆ ಪೀರಿಯಡಲ್ಲಿ ಆಗಿದ್ದಂಥ ಜಮೀನಿಗೆ ಮನೆ ಕಟ್ಕೊಂಡಿದ್ದಾರೆ, ಜಮೀನೆಲ್ಲಾನು ಮಾಡಿದ್ದಾರೆ, ತೋಟ ಮಾಡಿದ್ದಾರೆ, ಎಲ್ಲಾನು ಮಾಡಿದ್ದಾರೆ. ನಾನು ಅದೇ ರೋಡಲ್ಲಿ ಮೂವತ್ತು ವರ್ಷದಿಂದ ಓಡಾಡ್ತೇನೆ. ನನಗಿಂತ ಹಿಂದೆ ಹತ್ತು ನಲವತ್ತು ನಲವತ್ತೈದು ವರ್ಷದಿಂದ ಅವರವರು ಅವರನ್ನು ಒಕ್ಲೆಪ್ಸಂಥದ್ದನ್ನ ತಹಸೀಲ್ದಾರರು ಸರ್ಕಾರದ ಜಾಗ ಅಂತ ಆಗಿದೆ, ಅದಕ್ಕೆ ಬೋರ್ಡ್ ಹಾಕ್ಬೇಕು ಅಂತ ಬಂದಾಗ ನನಗೆ ಅವ್ರ ಮಗ ನಮ್ಮ ನಮ್ಮ ಜಯಮ್ಮವ್ರು ಕರ್ಕೊಂಬಂದ್ರು. ಅವ್ರ ಅಕ್ಕ ಅಂತ ತಂಗಿ ಅಂತ ಗೊತ್ತಿಲ್ಲ. ಅವ್ರು ಕರ್ಕೊಂಬಂದಾಗ ನನ್ನ ಹತ್ರಕ್ಕೆ ಬಂದ್ರು. ನಮ್ಗೆ ಅವು ಏನೇ ಆಗಿರಲಿ ನಾವು ಬಂದಾಗ ಅವರಿಗೆ ಸ್ಪಂದಿಸಿದ ತಹಸೀಲ್ದಾರ್ ತಕ್ಕೋದ ಇಲ್ಲ ಹಾಕದೆ ಅಂದ್ರು. ಹಾಕಿದ್ರೆ ಅದು ಹೆಂಗೆ ಹಾಕ್ತೀರಿ ಮೇಡಮ್, ಇಷ್ಟು ದಿನವರೆಗೆ ಯಾಕೆ ನೀವು ಹಾಕ್ನಲ್ಲ ಅದಕ್ಕೆ?
ಯಾವುದೋ ಒತ್ತಡಕ್ಕೆ ಸಣ್ಣಸ್ವಾಮಿ ಅಂತ ಒಬ್ಬ ಲೀಡರು ಬೆಳೆಸ್ಬೇಕು ಈ ದೇಶದಲ್ಲಿ, ಯಾವುದೇ ಆಗಲಿ, ಯಾವುದೇ ಪಕ್ಷ ಆಗಲಿ, ಏನೇ ಆಗಲಿ, ಅವರು ಯಾವುದೇ ಪಕ್ಷದಲ್ಲಿ ಈ ರೈತ ಸಂಘನ ಟಚ್ ಮಾಡಿದಾಗ ನಾವು ಅವ್ರು ಯಾರೇ ಆಗಿರ್ಲಿ ನಾವು ಅದಕ್ಕೆ ಹೆದರೋದು ಬೇಡ. ಜವಾಗಿ ಆಯ್ಕೆ ಮಾಡಲಾಗಿದೆ ಅಂತ ಬರೆದು ಸೈನ್ ಹಾಕಿರ್ತೀವಿ. ಸೈನ್ ಹಾಕಿದ ಮೇಲೆ ಅದೇ ರೀತಿ ಅಂತ ಬರ್ದಿದ್ದೀನಿ, ಇನ್ನೇನು ಹೆಚ್ಚಿಗೆ ಬರ್ದಿಲ್ಲ ಇಲ್ಲಿ. ಅದೇ ರೀತಿ ಅಂತ ಬರೆದಾದ್ಮೇಲೆ ಉಪಾಧ್ಯಕ್ಷರು ಮತ್ತೆ ಕಾರ್ಯದರ್ಶಿನ ಆಯ್ಕೆ ಮಾಡುವಾಗ ಇಲ್ಲ ಅವ್ರು ಬೇಡ, ಇವ್ರು ಬೇಡ, ಇವ್ರು ಬೇಡ ಅಂತ ಹೇಳಿ ಎಲ್ಲ ಎದ್ದೋಗಿರ್ತಾರೆ. ಸಾಮಾನ್ಯವಾಗಿ ಎಲ್ಲ ಸೈನ್ ಹಾಕಿದ್ದಾರೆ. ಅವತ್ತು ಇಪ್ಪತ್ತೈದು ಜನ ಬಂದದ್ದು, ಇಪ್ಪತ್ತೈದು ಜನದಲ್ಲಿ ಮೂರು ಜನ ಮಾತ್ರ ಸೈನ್ ಹಾಕಿಲ್ಲ. ಯೋಗಣ್ಣರು, ಜಗದೀಶ್ ಅವರು, ರವಿ ಅವರು ಮಾತ್ರ ಸೈನ್ ಹಾಕಿಲ್ಲ. ಇನ್ನು ಎಲ್ಲ ಜನ ಬಂದರೆ ಎಲ್ಲ ಸೈನ್ ಹಾಕ್ಯವ್ರಿತ್ತು ಅವತ್ತು. ಇನ್ನು ಮೂರು, ಇನ್ನು ಎರಡು ಕಾರ್ಯ, ಎರಡು ಹುದ್ದೆಗಳಿದ್ದು, ಯಾವುದು ಅಧ್ಯಕ್ಷರು, ಉಪಾಧ್ಯಕ್ಷರದೊಂದು, ಕಾರ್ಯದರ್ಶಿದೊಂದು, ಆಮೇಲೆ ಎಲ್ಲ ಹೋಬಳಿ ಅಧ್ಯಕ್ಷರನ್ನ ಆಯ್ಕೆ ಮಾಡಬೇಕು ಅಂತೇಳಿ ನಾವು ಎಲ್ಲರನ್ನೂ ಅವತ್ತೇ ಆಯ್ಕೆ ಮಾಡಬೇಕು ಅಂತ ಹೇಳ್ಬಿಟ್ಟು ಬನ್ನಿ ಅಂತ ಹೇಳ್ಬಿಟ್ಟು ಇದೇ ಹೊಂಬೇಗೌಡರ ಅಧ್ಯಕ್ಷತೆಯಲ್ಲಿ ಅಧ್ಯಕ್ಷತೆಯನ್ನು ಕರೆದಿದ್ವಿ. ಅದಕ್ಕೆ ಇವ್ರು ನಾಲ್ಕು ಜನ ಮತ್ತೆ ಏನು ಅವತ್ತು ಏನು ಸೈನ್ ಹಾಕಿಲ್ಲ, ಅವ್ರು ಮೂರು ಜನ ಮತ್ತೆ ಬಂದಿಲ್ಲ ಇವತ್ತು. ಆದ್ರೂ ಯಾಕೆಂದ್ರೆ ರೈತರ ಹಿತರಕ್ಷಣೆಯಿಂದ ಮತ್ತೆ ಇದನ್ನ ಅಧ್ಯಕ್ಷರನ್ನ ಆಯ್ಕೆ ಮಾಡಿರೋದನ್ನ ಓಪನ್ ಮಾಡಿ ಮತ್ತೆ ಯಾರನ್ನ ನಾವು ಯಾವುದೋ ಉಪಾಧ್ಯಕ್ಷರು ಮತ್ತೆ ಸೆಕ್ರೆಟರಿನ ಏನ್ ಆಯ್ಕೆ ಮಾಡ್ಕೊಂಡು ಹೋಬಳಿ ಲೆವೆಲ್ ಅಲ್ಲಿ ಅಧ್ಯಕ್ಷರನ್ನ ಆಯ್ಕೆ ಮಾಡ್ಕೋಬೇಕು ಅಂತ ಹೇಳಿ ಮತ್ತೆ ಮೀಟಿಂಗ್ ಕರೆದಿದ್ದೀವಿ. ನಿಮ್ಮೆಲ್ಲ ಸಮ್ಮುಖದಲ್ಲಿ ಒಮ್ಮತದಿಂದ ಮತ್ತೆ ಉಪಾಧ್ಯಕ್ಷರು, ಕಾರ್ಯದರ್ಶಿಗಳು, ಹೋಬಳಿ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರನ್ನ ಆಯ್ಕೆಯನ್ನು ಇವತ್ತು ಮಾಡಬೇಕು.
ನೆಲ ಮೇಲೆ ಕೂತ್ಕೊಂಡ್ಬಿಡ.
ಯಾರು ಬಂದಿಲ್ಲ ಅವರು ಅವರ ಅನುಕೂಲಕ್ಕೆ ತಕ್ಕನಾಗಿ ತಿಂಗಳಿಗೆ ಹದಿನೈದು ದಿನಕ್ಕೆ ಮುಂದುವರಿಸಿ ಅಂತ ಹೇಳಿದ್ದಾರೆ. ಎಲ್ಲ ಇಲ್ಲೇ ಇದ್ದಾರೆ, ಅವ್ರು ಯಾರು ಏನು ಹೊರಗಡೆ ಏನು ಹೋಗಿಲ್ಲ. ಅವ್ರವ್ರ ಕೆಲಸದಲ್ಲಿ ಅವರೇ ಒಂದು ಗುಂಪು ಮಾಡ್ಕೊತಾರೆ, ಏನ್ ಮಾಡ್ತಾರೋ ಗೊತ್ತಿಲ್ಲ. ಸಾಮೂಹಿಕ ನಾಯಕತ್ವದಲ್ಲಿ ರೈತ ಸಂಘ ಹೊಂಬೇಗೌಡರಿಂದ, ಹೊಂಬೇಗೌಡರು ಯೋಗಣ್ಣನಿಂದ ಸಾಮೂಹಿಕದಲ್ಲಿ ಹೊಂಬೇಗೌಡರ ಅಧ್ಯಕ್ಷತೆಯಲ್ಲಿ ಸಾಮೂಹಿಕವಾಗಿ ನಡ್ಕೊಂಡ್ ಬಂದಿದ್ವಿ ಎರಡೂವರೆ ವರ್ಷದಿಂದ. ಯಾವುದೇ ಕಷ್ಟ ಸುಖ ಏನೇ ಇರ್ಬೋದು, ಯಾವುದೇ ಹೋರಾಟಗಳಿರ್ಬೋದು, Hassan ಇಲ್ಲಿಂದ ಹಿಡಿದು Hassan ದಿಂದ ಬೆಂಗಳೂರುವರೆಗೂ ನಾವು ಹೋರಾಟಗಳನ್ನ ಮಾಡಿದೀವಿ. ಫೈನಾನ್ಸ್ ಇರ್ಬೋದು, ಯಾವ್ಯಾವ್ದೋ ವಿಚಾರ ಇರ್ಬೋದು, ತಾಲೂಕ್ ಆಫೀಸ್ ಇರ್ಬೋದು, ಕೆರೆ ಇರ್ಬೋದು, ಏನೋ ವಿಚಾರ ಇರ್ಬೋದು, ದಾರಿ ಇರ್ಬೋದು, ಎಲ್ಲವಕ್ಕೂ ಎರಡೂವರೆ ವರ್ಷದಿಂದ ಯೋಗಣ್ಣ ಇಲ್ಲೋ ಹೋದ್ರು ನಾವು ಕಟ್ಟುನಿಟ್ಟಿಂದ ಕಾರ್ಯಕ್ರಮವನ್ನ ನಿಮ್ಮೆಲ್ಲ ಸಹಕಾರಗಳೊಂದಿಗೆ ನಾವು ವಿಜೃಂಭಣೆಯಿಂದ ಅದ್ದೂರಿಯಾಗಿ, ಯಾಕೆಂದ್ರೆ Hassan ದಲ್ಲಿ ಇದೇ ಜೋಳದ ವಿಚಾರವಾಗಿ ಮುನ್ನೂರ ಐವತ್ತು ಜನ ಹೋಗಿದ್ದ ನಾವು Hassan ದ ಅರಕಲಗೂಡು ತಾಲೂಕಿಂದ. ಇಡೀ Hassan ನಮ್ಮನ್ನ ಅಪ್ರಿಸಿಯೇಟ್ ಮಾಡ್ತು ಇಂಥ ಸಂಘಟನೆ.
ಎಲ್ಲ ನಾನು ಪುಟ್ಟಮ್ಮನ ಇಲ್ಲ ಅಲ್ಲಿ.
ಪ್ರಧಾನ ಕಾರ್ಯದರ್ಶಿ ಅವರು ಇದ್ರು. ಎಲ್ಲರ ಸುಮಾರು ಜನ ಬಂದ್ರು, ಎಲ್ಲ ಸೇರ್ಕೊಂಬಿಟ್ಟು ನನ್ನ ಅರ್ಸಿದ್ರಲ್ಲಿ ಅರ್ಸಿ ನನ್ನ ರಿಸಲ್ಯೂಷನ್ ಮಾಡಿ ಎಲ್ಲ ಸೈನ್ ಹಾಕ್ಯವ್ರೆ. ಹಾಕಿ ಇಲ್ಲ ಅಂತ ಬಿಟ್ಟು ಹೇಳ್ತದೆ ಭಯ್ಯ. ಆಗಲೇ ನಡ್ಕೊಂಬಂದವ್ ಇದುವರೆಗೆ ಇವಾಗ ಬದಲಾಯಿಸ್ಬೇಕು ಅಂತ ಬಿಟ್ಟೊಂದು ಮಾಡ್ಕೊಂಡ್ವಿ. ಮೊನ್ನೆ ಸಭೆ ಸೇರಿ ಹದಿನೇಳನೇ ತಾರೀಕು ಎಲ್ಲ ಮಾತುಕತೆ ಆಗಿ ಇದೇ ಅರಸಿನವರು ಮೂರನೇ ದಿನ ಅರ್ಥ ಅದಕ್ಕೆ ಅರ್ಥ ಮಾಡಿದ್ರು. ನಾನು ಕೇಳಿದೆ, ಯಾರು ಆಕಾಂಕ್ಷಿಗಳಿದ್ರೆ ಹೇಳ್ರಪ್ಪ ಅಂತ ಹೇಳ್ಬಿಟ್ಟು. ಯಾರೇ ಅಂತ ಹೇಳಿಲ್ಲ, ಯಾರು ಕೈನೂ ಎತ್ತಲ್ಲ, ಮಾತು ಮಾಡಲಿಲ್ಲ, ಸುಮ್ಮನೆ ಇದ್ರು. ಇವರು ಭುವನೇಶ್ವರ ಅರಸಿದ ಮೇಲೆ ಕೆಲವರು ಎರಡು ವರ್ಷ ಮಾಡ್ಕೊಳ್ಳಿ, ಕೆಲವರು ನಾನೇ ಆಗಿವೆ, ಇದು ಅದು ಸರಿಯಲ್ಲ. ಅದರಿಂದಲೇ ಕೆಲವರು ಜನ ಮನುಷ್ಯಗಂಡಿಗ ನಾಲ್ಕೈದು ಜನ ಬಂದಿಲ್ಲ.
ನಾನು ಕೇಳಿದಾಗ ಹೇಳ್ಬೇಕಾಯ್ತಾನೆ, ಯಾರು ಆಕಾಂಕ್ಷೆಗಳಿದ್ರೆ ಹೇಳ್ರಪ್ಪ ಅಂತ. ಯಾರೂ ಹೇಳಲಿಲ್ಲ. ಕೊನೆಗೆ ಅರಸನವರು ಭುವನೇಶ್ವರನ ಘೋಷಣೆ ಮಾಡಿದರು.
ಈಗ ರಮಣ ಅವ್ರು ತಡಿ ತಡೀರಿ, ಅವ್ರು
ನೀನ್ ತಡೆಯೋಣ, ನೀನ್ ಮಾತಾಡ ತಡೆಯೋಣ ಸುಮ್ಮನೆ.
ಬೇಡ, ಯಾರ್ಯಾರು ಯಾರ್ಯಾರು ಮಾಡ್ಕೊಳ್ಳಿ, ಎರಡು ವರ್ಷ ಬೇಡವೇ ಬೇಡ, ಪೂರಾವಧಿ ಆಗ್ಬೇಕು ಐದು ವರ್ಷ ಅಂತ ಹೇಳ್ತಾ ಹಂಗೆ ಹಂಗೆ ಕುಂದ್ಕೊ ಕುಂತ್ಕೊ ಮಾತಾಡ್ತಾ ಮಾತಾಡಿ ಎದ್ದು ಹೋಗಿ ಬಿಡ್ರಿ ಎಲ್ಲ.
ಸೈಡ್ ಆ ಕಡೆ ಸೈಡ್ ಅರೆ ಆ ಕಡೆ
ಆಮೇಲೆ ಕೊನೆ ಸೈಕೊಂಡು ಜಾಸ್ತಿ ಅವಕಾಶ ಕೊಡಬಾರ್ದು, ಜಲ್ದಿ ಮುಗಿಸ್ಬೇಕು ಇದನ್ನ ಅಂದ್ಬಿಟ್ಟು ಅವರಿಗೆಲ್ಲ ಫೋನ್ ಮಾಡ್ಕೊಂಡು ಎಲ್ಲರಿಗೂ ಫೋನ್ ಮಾಡಿ ಮಾಡಿ ಸಾಕಾಯ್ತು.
ಬೆಳಗ್ಗೆ ಯಾಕನ?
ಒಬ್ಬರು ಗೃಹ ಪ್ರವೇಶ ಅಂತ ಹೇಳ್ತಾರೆ, ಒಬ್ಬರು ಅವ್ರು ಬಂದ್ರೆ ಬರ್ತೀನಿ ಅಂತ ಹೇಳ್ತಾರೆ, ಒಬ್ರು ಇಲ್ಲಿ ಬಂದಿದ್ರೆ ಹೋಗೇ ಬಿಟ್ರು. ಈ ಥರ ತೆಲಿಗೆ ಬಂದ್ರೆ ಅವ್ರನ್ನೇ ಕಾಯಿಗೆ ಹಾಕಲ್ಲ ನಾಲ್ಕು ಜನ. ಇಲ್ಲಿ ಎಷ್ಟು ಜನ ಇದ್ರಿ? ಅವ್ರು ನಾಲ್ಕು ಜನ ಬದಲಾಗತ್ತೆ ನಾವು. ಈಗ ಅರ್ಥ ಆಗಿದೆ, ಇದೇ ಕಮಿಟಿ ಮುಂದುವರ್ಕೊಂಡು ಹೋಗುತ್ತೆ. ಅದರಿಂದ ದಯವಿಟ್ಟು ತಾವು ಯಾರು ಏನು ಬಂದಿರೋ ಇಲ್ಲಿ ಶ್ರದ್ಧೆಯಿಂದ ಯಾರು ಅತ್ಯಂತ ಅಲುಗಾಡ್ದಂಗೆ ಇದರಲ್ಲೇ ಇಪ್ಪತ್ನಾಲ್ಕು ಗಂಟೆ ಬಟ್ಟೆ ಇರಲೇಬೇಕು ನಿಮಗೆ. ಆಗಲೇ ನಿಮಗೆ ಸ್ಟ್ರೆಂತ್ ಬರೋದು, ಧೈರ್ಯ ಬರೋದು ಆಗಲೇ. ಸುಮ್ಮನೆ ತೆಗೆದು ಎಸ್ಬಿಟ್ಟು ಯಾವತ್ತೋ ಬಂದು ಹಾಕಿ ಬಿಡೋದಲ್ಲ, ಇಪ್ಪತ್ನಾಲ್ಕು ಗಂಟೆ ಇರ್ಬೇಕದು. ನೋಡ್ರಿ, ಎಂಬತ್ತೈದು ಸಲ ಹಾಕಿದ್ದೀವಿ, ಇದುವರೆಗೆ ಕೆಳಗಿಳಿದಿಲ್ಲ ಇದು. ಆ ಥರ ಎಲ್ಲ ದಡ್ಡವಾಗಿದ್ದೇವೆ, ನಿಮಗೊಂದು ಬೆಲೆ ಸಿಗುತ್ತೆ.
ಆಮೇಲೆ ಮತ್ತೆ ಮಾಡಿ
ಆ ಥರ ಎಲ್ಲರೂ ನಡ್ಕೊಂಡು ಹೋಗಿ ಅಂತ ಹೇಳ್ಬಿಟ್ಟು ನಾನು ಹೇಳ್ತಾ ಇರೋದು ನಿಮಗೆ.
ಮಾ ಬರೀರಿ.
ಆಮೇಲೆ ಇನ್ನೊಂದು ಹೇಳ್ತೀನಿ, ಕುಡಿಯೋ ಸರಿಯೋ ಸಾಮಾನು ಎಲ್ಲ ಕುಡಿತಾರೆ, ಕುಡಿಯೋಕ್ಕಂತೂ ಮಾತ್ರ ದಯವಿಟ್ಟು ಇದು ಹಾಕೊಂಡು ಹೋಗ್ಬೇಡಿ.
ಹ್ಞೂ
ಹಾಂ
ಅದು ಬಿಟ್ಟಾಕ್ರೆ ಬಿಟ್ಟಾಕ ಕುಡಿಯೋದ
ಹಾಂ ನೀನಿದ್ಯಾ, ನೀನು ಗುಂಡೆ
ಕುಡಿಯೋದು
ಮನೆಯನ್ನು ಇದ್ಬಿಟ್ಟು ಪಾತ್ರೆ ಪಾತ್ರೆ ಹೊತ್ಕೊಂಡು ಬೀದಿಗೆ ಹಾಕ್ತಾ ಇದ್ರು. ಅದನ್ನ ಉಳಿಸಿದ್ದು ರೈತ ಸಂಘ ಹೊಸರು ಬಟ್ಟೆ ಹೊರತು ಬೇರೆ ಯಾವ ರಾಜಕಾರಣಿನೂ ಅಲ್ಲ, ಯಾವ ಸರ್ಕಾರ ಉಳಿಸಿಲ್ಲ. ಹೋರಾಟ ಮಾಡೋದಕ್ಕೆ ಉಳ್ಕೊಂತಷ್ಟೇ.
ಸೈನ್ ಹಾಕಿ ಸೈನ್ ಹಾಕಿ ಹಾಕೋಣ ಸೈನ್ ಹಾಕಿ.
ಒಬ್ಬರು ಸರ್ ನಂಜುಂಡ ಸ್ವಾಮಿ ಅವರು ಮೂರು ಜಪ್ತಿ ಮಾಡಿದ್ರು, ಟ್ಯಾಕ್ಟರ್ ಜಪ್ತಿ ಮಾಡ್ಯವ್ರೆ, ಅದನ್ನು ಜಪ್ತಿ ಮಾಡಿದ್ವಿ. ಪಾತ್ರೆ ತಗೊಂಡೋಗ್ಬಿಟ್ಟು ಗೋಡನ್ ತುಂಬಿದ್ರೆ ಸೊಸೈಟಿಗೆ ಬೀಗ ಹೊಡೆದು ಪಾತ್ರೆ ಕೊಡ್ಸಿದ್ವಿ. ಪಳ್ಳಂಗಿ ಸೊಸೈಟಿಲಿ ಬೀಗ ಹೊಡೆದು ಪಾತ್ರೆ ವ್ಯಾಪಾರ ಕೊಡ್ಸಿದ್ವಿ. ಆ ಥರ ಒಂದು ರೈತ ಸಂಘಕ್ಕೆ ಯಾವ್ಯಾವ ಸಂಘಟನೆ ಜೋರಾಗುತ್ತೋ ಯಾವನು ಹತ್ರ ಬರಕ್ಕಲ್ಲ, ನಿಮ್ಮ ಕೆಲಸಗಳು ಆತವೆ. ಅದರಿಂದ ದಯವಿಟ್ಟು ಎಲ್ಲರೂ ಹೊಸ ಟವಲ್ ತೆಗೆದನೆಯ ಎಲ್ಲಿ ಓಡಾಡಬೇಕು ಓಡಾಡಕ್ಕೆ ಮಾಡಿ ಹೋಗಿ ನೀವು ಆಫೀಸ್ ಹೋಗಿ ನಿಮ್ಮ ಕೆಲಸ ಆಗುತ್ತೆ. ಆ ಥರ ಎಲ್ಲರೂ ಧೈರ್ಯ ತುಂಬ್ಕೊಂಡು ಹೋಗಿ ಅಂತ ಬಿಟ್ಟು ಹೇಳಿ ನಾನು ಮಾತು ಮುಗಿಸ್ತೇನೆ.